ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸ್ವಾಹ ಅರ್ಪಿಸುವ ಸೋಮವಾರದ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ಈ ದಿನ ಸೋಮವಾರ ನೋಡಿ, ಭಾಳ ಮೆಂಟಲ್ ಸ್ಟ್ರೆಸ್, ತುಂಬಾ ಮೆಂಟಲ್ ಸ್ಟ್ರೆಸ್ ಇದೆ ಅಂತಕ್ಕಂಥವ್ರಿಗೆ, ಹಾಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಗುರುಗಳೇ ಅಂತಕ್ಕಂಥವ್ರಿಗೆ ಇದು ವಿಶೇಷವಾಗಿರ್ತಕ್ಕಂಥ ದಕ್ಷಿಣ ಮೂರ್ತಿ ಮಂತ್ರ ಅಂತ ಕೊಡ್ತೇವೆ. ಈ ಮಂತ್ರವನ್ನು ಹೇಗೆ, ಯಾವ ರೀತಿ ಇರುತ್ತೆ, ಹೇಗೆ ಪಠಣೆ ಮಾಡಬೇಕು, ಮೆಂಟಲ್ ಸ್ಟ್ರೆಸ್ ಹೇಗೆ ಕಡಿಮೆ ಆಗುತ್ತೆ, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ತುಂಬ ಪ್ರಶಸ್ತವಾಗಿರ್ತಕ್ಕಂಥ ಮಂತ್ರ ನಾನು ನಿಮಗೆ ಕೊನೆಯ ಭಾಗದಲ್ಲಿ ತಿಳಿಸ್ಕೊಡ್ತೇನೆ. ಸ್ವಾಹ ಭಾಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಪ್ರತಿಯೊಂದು ಕೂಡ ನೈಸರ್ಗಿಕವಾಗಿರ್ತಕ್ಕಂಥ ಒಂದು ಅಗರಬತ್ತಿಗಳಾಗಿರ್ಬೋದು, ಹಾಗೆ ಧೂಪಗಳಾಗಿರ್ಬೋದು, ಹಾಗೆ ನಾನಾ ರೀತಿಯಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು, ವಿಭೂತಿಯಿಂದ ಹಿಡಿದು ಒಳ್ಳೆಯ ಶುದ್ಧ ಗಂಧ ಎಲ್ಲ ಸಹಿತವಾಗಿ ಈ ಒಂದು ಸ್ಟೋರಲ್ಲಿ ಸಿಗುತ್ತೆ. ಕೆಮಿಕಲ್ ಫ್ರೀ ಇರ್ತಕ್ಕಂಥದ್ದು. ನೀವು ಖಂಡಿತ ಹೇಗೆ ಅಂದರೆ, ಈ ಸಾಧ್ಯವಾದರೆ ಈ ಇದರ ಪ್ರತಿ ದಿವಸ ಏನಾದರೂ ನೀವು ಅಗ್ನಿಹೋತ್ರ ಮಾಡ್ತೀವಿ ಅಂತಕ್ಕಂಥವ್ರು ಕೂಡ ಈ ಸಗಣಿಯ ಇದರದ್ದು ಕೂಡ ಬಿಲ್ಲೆಗಳು, ಆ ಕೇಕ್ಗಳು ಸಿಗ್ತಕ್ಕಂಥದ್ದು ಇರ್ತದೆ. ಎಲ್ಲೋ ಹುಡಿಕೊಂಡು ತಗೊಳ್ತಕ್ಕಂಥದ್ದು ಕೇವಲ ನಮ್ಮ ವೆಬ್ಸೈಟಲ್ಲಿ ಆ ಕೆಳಗಡೆ ಲಿಂಕ್ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಪೂರ್ತಿ ಡೀಟೇಲ್ ಆಗಿ ಬರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಮನೆ ಬಾಗಿಲಿಗೆ ಸ್ವಾಹಾದವರು ತಲುಪಿಸ್ತಾರೆ. ಸ್ನೇಹಿತರೆ, ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ಅನ್ನೋದಕ್ಕಿಂತ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೋಮವಾರ ದ್ವಿತೀಯ ತಿಥಿ ಮಧ್ಯಾಹ್ನ 12:34 ಕೂಡ ದ್ವಿತೀಯ ತಿಥಿ ಇರ್ತದೆ. ತದನಂತರ ತೃತೀಯ ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಶುಕ್ಲಪಕ್ಷ ಸಿದ್ಧಿಯೋಗ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ 8:27 ತದನಂತರ ಇದ್ದು ಕನ್ಯಾ ರಾಶಿಗೆ ಪ್ರವೇಶವಾಗ್ತಕ್ಕಂಥದ್ದು ಇರ್ತದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 7:43 9:16 ಬೆಳಗಿನವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 10:49 ಮಧ್ಯಾಹ್ನ 12:22. ಗುಳಿಕ ಕಾಲ ಮಧ್ಯಾಹ್ನ 1:55 3:28. ಸ್ನೇಹಿತರೆ, ಇವತ್ತಿನ ದುಷ್ಟ ಮುಹೂರ್ತ ಭಾಗವನ್ನು ನೋಡೋದಾದರೆ ಮಧ್ಯಾಹ್ನ 12:48 1:40. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಇರ್ತಕ್ಕಂಥದ್ದು ಬೆಳಗ್ಗೆ 8:30 9:22.
ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹ ರಾಶಿ ಹಾಗೆ ಕನ್ಯಾ ರಾಶಿಯಲ್ಲಿ ಹೋಗ್ತಕ್ಕಂಥದ್ದಿರುತ್ತೆ. ಉತ್ತರ ಫಲ್ಗುಣಿ ನಕ್ಷತ್ರ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಖಂಡಿತ ಮೇಷರಾಶಿಯವ್ರಿಗೆ ಈ ದಿನ ಭಾಳ ಲಾಭದ ದಿನ. ಶತ್ರುವಿನ ಮೇಲೆ ಜಯವನ್ನು ಸಾಧಿಸ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು, ಹಣಕಾಸಿನ ವಿಚಾರದಲ್ಲಿ ಯಶಸ್ಸನ್ನು ಲಭ್ಯವಾಗ್ತಕ್ಕಂಥ ದಿನ. ಮೆಲಗಿ ಭಾಳ ವಿಶೇಷವಾಗಿ ಲಕ್ಷ್ಮಿಯ ಆಗಮನ ಇರತಕ್ಕಂಥ ದಿನ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ, ಒಂದು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಮೆಲಗಿ ಭೂಮಿಯ ವಿಚಾರದಲ್ಲಿ ಯಶಸ್ಸನ್ನು ದೊರೆತಕ್ಕಂಥದ್ದಿರುತ್ತೆ. ಬ್ಯಾಂಕ್ಗಳಲ್ಲಿ ಸಾಲ ಲಭ್ಯತೆ ಇರತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಸ್ಪೋರ್ಟಿವಿಟಿ ಜಾಸ್ತಿ ಇರತಕ್ಕಂಥದ್ದು ತೋರಿಸ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಒಂದು ಕೆಲಸವನ್ನು ಸಾಧಿಸ್ತಕ್ಕಂಥ ದಿನ. ತಮ್ಮ ಆಫೀಸಲ್ಲಿ ಉತ್ತಮ ಒಂದು ರೆಸ್ಪಾನ್ಸ್ ಅಂತ ಇರ್ತಕ್ಕಂಥದ್ದು ಕೂಡ ಮೇಷರಾಶಿಯವ್ರಿಗೆ ನೋಡಿದ್ವಿ. ಖಂಡಿತವಾಗಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ, ಲಾಭವನ್ನು ತರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯದಾಗುತ್ತೆ, ಶುಭವಾಗಲಿ. ಹಾಗೆ ವೃಷಭ ರಾಶಿಯವರೆಗೂ ಕೂಡ ಖಂಡಿತ ಭಾಳ ವಿಶೇಷವಾಗಿ ಲಾಭವನ್ನು ತಾಣ್ತಕ್ಕಂಥದ್ದು, ಕ್ರಿಯೇಟಿವಿಟಿ ಇರ್ತಕ್ಕಂಥ ದಿನ. ಸ್ವಲ್ಪ ನೀವು ಈ ಒಂದು ಸಂದರ್ಭ ಅಂತ ನೋಡಿದ್ವಿ. ಯಾವ ಸಂದರ್ಭದಲ್ಲಿ ಉತ್ತರ ಫಲ್ಗುಣಿ ನಕ್ಷತ್ರ ಸೂರ್ಯನ ಒಂದು ಅಂಶದಲ್ಲಿರೋದ್ರಿಂದ ಚಂದ್ರ ನಿಮಗೆ ಯೋಗ ಸ್ಥಾನದ ಅಂದರೆ ಲಾಜರ್ ಯೋಗದ ತತ್ವ ಇರ್ತಕ್ಕಂಥದ್ದು ಇರುತ್ತೆ. ನಾಲೆಡ್ಜಿಂದ ಶುಭತ್ವ, ತಂದೆಯ ಆಸ್ತಿಯ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಲಾಭವನ್ನು ಪಡಿತಕ್ಕಂಥದ್ದು ವೃಷಭ ರಾಶಿಯವರಿಗಿದೆ. ಮಕ್ಕಳಿಂದ ಶುಭತ್ವವನ್ನು ಪಡಿತಕ್ಕಂಥದ್ದು ಕೂಡ ವೃಷಭ ರಾಶಿಯವರಿಗೆ ತೋರಿಸ್ತದೆ. ನೆಮ್ಮದಿಯೇ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯ ಅಪೇಕ್ಷೆ ಪಡ್ತಕ್ಕಂಥ ದಿನ. ಭೂಮಿ ಖರೀದಿ ಲಾಭ ಲಭ್ಯತೆ ಇರತಕ್ಕಂಥ ದಿನ. ಖಂಡಿತವಾಗಿ ಹೆಚ್ಚಿನ ಒಂದು ಕಾಳಜಿಯನ್ನು ತಾವು ಈ ದಿನ ತಂದೆಯ ಆಸ್ತಿ ಅಥವಾ ಭೂಮಿಯ ವಿಚಾರದಲ್ಲಿ ತಲ್ಲೀನತೆಯನ್ನು ಕೊಡ್ತೀರಿ. ಮೆಲಗಿ ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥದ್ದು, ರಾಜ ಟಿವಿ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಇದೆ. ಕಂಪನಿಯಲ್ಲಿ ಒಂದು ಉನ್ನತ ಸ್ಥಾನ ಅಲಂಕಾರವನ್ನು ಮಾಡ್ತಕ್ಕಂಥದ್ದು ಸಹಿತವಾಗಿ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸಾಧ್ಯವಾದಷ್ಟು ಶಿವನ ಆರಾಧನೆ ನಿಮಗೆ ಶುಭತ್ವವನ್ನು ತಂದುಕೊಡ್ತಕ್ಕಂಥದ್ದು ಇರ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವ್ರಿಗೆ ನೋಡಿ, ಮಿಥುನ ರಾಶಿಯವ್ರಿಗೆ ಸಾಧ್ಯವಾದಷ್ಟು ಸಹಿತವಾಗಿ ಈ ದಿನ ತೋರಿಸ್ತಕ್ಕಂಥ ವಿಚಾರ ಭಾಳ ಮುಖ್ಯವಾಗಿ ಜಮೀನಿನ ವಿಚಾರ, ತನ್ನ ಅಧಿಕಾರದ ವಿಚಾರ, ಹಾಗೆ ಪ್ರಯಾಣದ ವಿಚಾರಗಳಲ್ಲಿ ತಲ್ಲೀನತೆ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸ್ಪೋರ್ಟಿನೆಸ್ ಇರುತ್ತೆ. ಸ್ವಲ್ಪ ಈ ದಿನ ವಾಗ್ವಾದಗಳು ತಂದೆಯೊಟ್ಟಿಗೆ ನಡೀತಕ್ಕಂಥದ್ದು ಸಾಧ್ಯತೆಗಳನ್ನು ತೋರಿಸ್ತದೆ.
ಸಾಧ್ಯವಾದಷ್ಟು ನಿಮ್ಮ ಬಾಂಧವ್ಯತೆ, ನೆರೆಹೊರೆ ಇರ್ತಕ್ಕಂಥ ಬಾಂಧವ್ಯತೆಯನ್ನು ಉತ್ತಮವಾಗಿಟ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಅಹಮಿಂದ ಕೆಲವೊಂದು ವಿಚಾರಗಳಲ್ಲಿ ಮನಸ್ತಾಪಗಳು ಬರ್ತಕ್ಕಂಥದ್ದು ಅಣ್ಣ ತಮ್ಮಂದರು, ಸಹೋದರಿಗಳ ವಿಚಾರದಲ್ಲಿ ತೋರಿಸ್ತದೆ. ಹಣಕಾಸಿನ ವ್ಯವಸ್ಥೆ ಒಂದಷ್ಟು ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಭೂಮಿಯ ವಿಚಾರದಲ್ಲಿ ಲಾಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಮೆಲಗಿ ಈ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಮಿಥುನ ರಾಶಿಯವರಿಗೆ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡಿರ್ತಕ್ಕಂಥದ್ದು ಇರುತ್ತೆ. ಲಾಭದ ದಿನ, ಖಂಡಿತ ಲಾಭವನ್ನು ಕಾಣ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೆ ಲಾಭವನ್ನು ಕಾಣ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಈ ದಿನ. ಸಾಧ್ಯವಾದಷ್ಟು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಹಣಕಾಸಿನ ವಿಚಾರವಾಗಿ ಈ ದಿನ ಮನೆಯವರೊಟ್ಟಿಗೆ ತಾವು ಡಿಸ್ಕಷನ್ಸ್ ಮಾಡ್ತೀರಿ, ಅಥವಾ ತಂದೆಯ ಆಸ್ತಿ ಸ್ವಲ್ಪ ಡಿವೈಡ್ ಆಗಬೇಕು ಅಂತಕ್ಕಂಥ ಮನೋಭಾವತೆಯನ್ನು ಕಟಕ ರಾಶಿಯವರಿಗೆ ತೋರಿಸ್ತದೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ವ್ಯಾಜ್ಯಗಳನ್ನು ತೋರಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕಟಕ ರಾಶಿಯವ್ರಿಗೆ ಮುಂಗೋಪದ ತನದಿಂದ ಕೆಲವೊಂದು ವ್ಯಾಜ್ಯಗಳನ್ನು ಹೇಳ್ಕೊಳ್ತೀರಾ, ಆದರೂ ಶುಭತ್ವ ಇದೆ. ಆದರೆ ಮುಂಗೋಪವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ ಈ ದಿನ. ಮೆಲಗಿ ಲಕ್ಷ್ಮೀನಾರಾಯಣ ಅಂದರೆ ಲಕ್ಷ್ಮೀ ಯೋಗ ಇರೋದ್ರಿಂದ ಹಣಕಾಸಿನ ವ್ಯವಸ್ಥೆ ತಮ್ಮ ಎಫರ್ಟಿಂದ ಬರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಅನೇಕ ಎಫರ್ಟ್ ಹಾಕಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸುತ್ತೆ. ಆದ್ಯವಾದಷ್ಟು ನಾನು ಹೇಳಿದ ಸಾಧ್ಯವಾದಷ್ಟು ಸಹಿತವಾಗಿ ತಾವು ತಮ್ಮ ಮಾತಿನ ವಿಚಾರಗಳಲ್ಲಿ, ತಮ್ಮ ಮಾತಿನಲ್ಲಿ ಸ್ವಲ್ಪ ಕೋಪವನ್ನು ಕಡಿಮೆ ನಿಯಂತ್ರಣ ಮಾಡಿಕೊಂಡು ಶುಭ್ರವಾಗಿ ಅಂದರೆ ಭಾಳಷ್ಟು ಸಮಾಧಾನದಿಂದ ವರ್ತನೆ ಮಾಡಿದ್ರೆ ಈ ಕಾಲವನ್ನು ಶುಭತ್ವ ಆಗ್ತದೆ ಈ ದಿನ. ಹಾಗೇ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಶುಭತ್ವ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಖಂಡಿತ ಸಿಂಹರಾಶಿಯವರಿಗೆ ಶುಭ ಫಲ ಪ್ರಾಪ್ತಿ, ಹಣಕಾಸಿನ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ತಗಾದೆಗಳು, ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು, ಆರೋಗ್ಯದ ವಿಚಾರ, ವಿದ್ಯಾಭ್ಯಾಸದ ವಿಚಾರದಲ್ಲೂ ಯಶಸ್ಸನ್ನು ಲಭ್ಯವಾಗ್ತಕ್ಕಂಥ ದಿನ. ರಾಜಕೀಯ ಲಾಭವನ್ನು ಪಡಿತಕ್ಕಂಥ ದಿನ ಸಿಂಹರಾಶಿಯವರಿಗಿದೆ. ಶುಭತ್ವ ಆಗಲಿ, ಒಳ್ಳೆಯದಾಗಲಿ ಕೂಡ. ಹಾಗೆ ಕನ್ಯಾ ರಾಶಿಯವರ ಫಲಾಫಲ ಇರತಕ್ಕಂಥದ್ದು. ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಿ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಈ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತೋರಿಸ್ತದೆ. ಆದರೆ ಪವರ್ಫುಲ್ ಡೇ ಆದರೂ ಕೂಡ ನಷ್ಟವನ್ನು ಕಾಣ್ತಕ್ಕಂಥದ್ದು. ಆದರೆ ಈ ಫಾರಿನ್ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥವ್ರಿಗೆ, ಎಕ್ಸ್ಚೇಂಜ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು. ನಿಗೂಢ ಕಾರ್ಯಗಳು ಈ ದಿನದ ನಿಗೂಢ ಕಾರ್ಯಗಳಿಂದ ಕೆಲವೊಂದು ಏನು ತಮ್ಮ ಒಂದು ಪ್ರತಿಷ್ಠೆಗೆ ಕುಂದು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಅದರ ಬಗ್ಗೆ ಎಚ್ಚರವಾಗಿರಬೇಕು. ತ್ರಯಂಬಕ ಮಂತ್ರಗಳನ್ನು ಕನ್ಯಾ ರಾಶಿಯವರು ಹೇಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ತುಲಾರಾಶಿಯವರಿಗೆ ನೋಡಿ ಲಾಭ ಚೆನ್ನಾಗಿರ್ತಕ್ಕಂಥ ದಿನ. ಆದರೆ ಲಾಭವೂ ಆದರೂ ಬಂದರೂ ಸಹಿತ ಸ್ವಲ್ಪ ನಷ್ಟವನ್ನು ಕಾಣ್ತಕ್ಕಂಥದ್ದು ಹೆಚ್ಚು ಕಾಣಿಸ್ತಾ ಇದೆ. ಅನ್ನೆಸೆಸರಿಯಾಗಿ ತಾವು ಯಾವುದೇ ಒಂದು ದುಡುಕಿನ ನಿರ್ಧಾರಗಳನ್ನು ತಗೊಂಡು ಲಾಭವನ್ನು ನಷ್ಟವನ್ನು ಮಾಡ್ಕೋಬೇಡಿ. ಸಪ್ತಮಾಧಿಪತಿ 12ರ ಸ್ಥಾನ ಚಂದ್ರನೊಟ್ಟಿಗಿದ್ದಾನೆ. ಸೂರ್ಯ ಲಾಭಸ್ಥಾನದಲ್ಲಿರೋದ್ರಿಂದ ಲಾಭ ಬರ್ತದೆ. ಕೊನೆಯಲ್ಲಿ ನಷ್ಟವನ್ನು ತಮ್ಮ ಕಾರ್ಯಗಳಿಂದ ಮಾಡ್ತಕ್ಕಂಥದ್ದು ಅಥವಾ ಬೇರೆಯವ್ರಿಗೋಸ್ಕರ ಕಳೀತಕ್ಕಂಥ ಸಾಧ್ಯತೆಗಳನ್ನು ತೋರಿಸುತ್ತೆ. ತಮ್ಮ ವಸ್ತುಗಳ ಮೇಲೆ ಜಾಗರೂಕರಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ಈ ದಿನ ಸ್ವಲ್ಪ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣಕಾಸಿನ ವಿಚಾರದಲ್ಲಿ ಲಭ್ಯತೆ, ಅಮೋಘವಾಗಿರ್ತಕ್ಕಂಥ ಲಾಭ ಇರ್ತಕ್ಕಂಥ ದಿನ. ಸರ್ಕಾರದ ಕೆಲಸಗಳು ಅಥವಾ ಸರ್ಕಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ಹೆಸರು, ಕೀರ್ತಿ, ಪ್ರತಿಷ್ಠೆ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ಉದ್ಯೋಗದಲ್ಲಿ ಬಡ್ತಿಯನ್ನು ತಾಣ್ತಕ್ಕಂಥ ದಿನ ಸಹಿತವಾಗಿ ನಾವು ವೃಶ್ಚಿಕ ರಾಶಿಯವರಿಗೆ ನೋಡ್ಬೋದು. ಖಂಡಿತ ಭಾಳ ಶುಭತ್ವ. ವಿದ್ಯಾರ್ಥಿಗಳಿಗೆ ಏನಾದರೂ ಸರ್ಕಾರಿ ಎಕ್ಸಾಮ್ ಬರಿತಾ ಇದ್ದೀರಿ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು. ಅಫ್ಕೋರ್ಸ್ ಒಳ್ಳೆಯ ದಿನ, ಒಳ್ಳೆಯದಾಗಲಿ ಕೂಡ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ, ತಂದೆಯೊಟ್ಟಿಗಿನ ಮನಸ್ತಾಪಗಳು ಬರುತ್ತೆ. ತಂದೆಯ ಆಸ್ತಿಯ ವಿಚಾರದಲ್ಲಿ ಕೆಲವೊಂದು ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಮೆಲಗಿ ಹಿರಿಯರ ಒಂದು ಆಶೀರ್ವಾದ ಕಡಿಮೆ ಇರತಕ್ಕಂಥದ್ದು. ತಾವು ಕೆಲಸ ಚೆನ್ನಾಗಿ ಮಾಡಿದರೂ ಸಹಿತ ಸ್ವಲ್ಪ ನಿಂದನೆಗಳು ಕಾಣ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ನಿಮ್ಮ ಬಾಸ್ ಯಾಕೋ ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ತಕ್ಕಂಥದ್ದು ನಿಮ್ಮ ಒಂದು ಕೆಲಸವನ್ನು ಕಾಣಿಸ್ತಕ್ಕಂಥದ್ದು ಇರ್ತದೆ. ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತಕ್ಕಂಥದ್ದು ಇರುತ್ತೆ. ತಂದೆಯೊಟ್ಟಿಗಿನ ವಾಗ್ವಾದಗಳನ್ನು ಈ ದಿನ ತಪ್ಪಿಸಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಶಿವನ ಆರಾಧನೆ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಎಚ್ಚರ, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರುತ್ತೆ, ಇದ್ದಕ್ಕಿದ್ದಾಗೆ ಅಭಿವೃದ್ಧಿನೂ ಆಗ್ತಕ್ಕಂಥದ್ದು ಅಥವಾ ಅತಿಯಾದಂಥ ಹಣಕಾಸಿನ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಶತ್ರು ದಮನ ಆಗ್ಬೋದು, ಆಗ ಶತ್ರುಗಳು ಹುಟ್ಕೋಬೋದು. ಡಿಫರೆಂಟ್ ಡೇ ಕೂಡ ಆಗ್ತಕ್ಕಂಥದ್ದು ಈ ದಿನ. ಸ್ವಲ್ಪ ಜಾಗರೂಕತೆ. ಯಾವುದೇ ವಿಚಾರದನ್ನು ತಾವು ಅಂದರೆ ಏನೂ ಸಮಸ್ಯೆ ಮಾಡ್ಕೊಳ್ದಲೇ ಬಹಳಷ್ಟು ಏನೇ ಸಮಸ್ಯೆ ಬಂದರೂ ಅದನ್ನು ಸೈಡ್ಗೆ ಒತ್ತುಬಿಟ್ಟು ಏನೂ ಆಗಿಲ್ಲ ಅಂತಕ್ಕಂಥದ್ದನ್ನು ಈ ದಿನ ತೋರಿಸ್ಕೋಬೇಕು. ವಾಹನಾದಿಗಳಿಂದ ಸ್ವಲ್ಪ ಎಚ್ಚರವಾಗಿರಿ.
ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಡಿಫರೆನ್ಸ್ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಹಾಗೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ. ಗೋಧಿಯ ಪಾಯಸವನ್ನು ಶಿವನ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವರ ವಿಚಾರಕ್ಕೆ ಬಂದಾಗ, ಕುಂಭರಾಶಿಯವರು ದುಡುಕಿನ ನಿರ್ಧಾರಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಕುಂಭರಾಶಿ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ವ್ಯಾಪಾರ ವೃದ್ಧಿ, ವ್ಯಾಪಾರ ವಹಿವಾಟುಗಳು ಪರವಾಗಿಲ್ಲ, ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಅನ್ನೆಸೆಸರಿಯಾಗಿ ಎದುರಾಳಿಗಳನ್ನು ಬ್ಲೇಮ್ ಮಾಡಬೇಡಿ. ಬ್ಲೇಮ್ ಮಾಡಬೇಡಿ ಅಂದರೆ ಯಾವುದೇ ಕಾರಣಕ್ಕೂ ಅವ್ರನ್ನ ಬೈತಕ್ಕಂಥದ್ದು, ಮತ್ತೊಂದು ಸಂಗಾತಿಯಾಗಿರ್ಬೋದು, ವ್ಯಾಪಾರ ಸ್ಥಳಗಳಲ್ಲಾಗಿರ್ಬೋದು, ಇದು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಮಿಕ್ಕ ವಿಚಾರ ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ ಕುಂಭರಾಶಿಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರು ವಿಶೇಷವಾಗಿ ಶತ್ರುವಿನ ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ, ಕೆಲಸ ಕಾರ್ಯಗಳಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದು ಕೂಡ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಅಫ್ಕೋರ್ಸ್ ಚೆನ್ನಾಗಿರ್ತಕ್ಕಂಥದ್ದು, ಲಾಭವನ್ನು ಪಡಿತಕ್ಕಂಥದ್ದು ಇರುತ್ತೆ. ಜೊತೆಗೆ ಈ ದಿನ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಹೆಚ್ಚಿನದಾಗಿ ಸರ್ಕಾರಿ ಕೆಲಸಗಳಲ್ಲಿ ಸರ್ಕಾರಿ ಸೌಮ್ಯತೆಯಲ್ಲಿ ಸ್ವಲ್ಪ ಮಟ್ಟಿಗೆ ತೊಡ್ಕೊಳ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ರಾಜಕೀಯ ವಿಚಾರವಾಗಿ ಸ್ವಲ್ಪ ಡಿಸ್ಕಷನ್ಸ್ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಮೀನರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಡುತ್ತೆ. ಅಫ್ಕೋರ್ಸ್ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ ಮೀನರಾಶಿಯವ್ರಿಗೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಆರೋಗ್ಯ, ಮನಸ್ಥಿತಿ ಅಂತ ನೋಡೋದು. ಈ ಮನಸ್ಥಿತಿ ಭಾಳಷ್ಟು ಶುಭ್ರತೆ ಇರಬೇಕು, ಮೆಂಟಲ್ ಸ್ಟ್ರೆಸ್ ಕಡಿಮೆ ಆಗಬೇಕು. ಭಾಳ ವಿಶೇಷವಾಗಿ ದಕ್ಷಿಣ ಮೂರ್ತಿಯ ಮಂತ್ರ ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಆ ದಕ್ಷಿಣಾಮೂರ್ತಿಯ ಮಂತ್ರ ಓಂ ದಕ್ಷಿಣಾಮೂರ್ತಾಯ ವಿದ್ಮಹೇ ಧ್ಯಾನಸ್ಥಾಯ ಧೀಮಹಿ ತನ್ನೋ ದಿಶಃ ಪ್ರಚೋದಯಾತ್. ಓಂ ದಕ್ಷಿಣಾಮೂರ್ತಾಯ ವಿದ್ಮಹೇ ಧ್ಯಾನಸ್ಥಾಯ ಧೀಮಹಿ ತನ್ನೋ ದಿಶಃ ಪ್ರಚೋದಯಾತ್. ದಕ್ಷಿಣ ಮುಖವಾಗಿ ಕೂತ್ಕೊಳ್ಳಿ. ಪ್ರತಿ ದಿವಸ 108 ಬಾರಿ. ತುಂಬ ಮೆಂಟಲ್ ಸ್ಟ್ರೆಸ್ ಇದೆ ಗುರುಗಳೇ ಅಂತಕ್ಕಂಥವ್ರು ದಕ್ಷಿಣ ಮೂರ್ತಿಯ ಮಂತ್ರವನ್ನು ಹೇಳಿ. ಆರೋಗ್ಯ ಮತ್ತು ಮೆಂಟಲ್ ಸ್ಟ್ರೆಸ್ ಅಫ್ಕೋರ್ಸ್ ಕಡಿಮೆ ಆಗುತ್ತೆ, ಶುಭತ್ವ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.